ಓದ್ಬೇಕು, ಹೆಂಗೆ ಓದ್ಬೇಕಂದ್ರೆಗಿನ ನಾವು ಇವತ್ತು ಓದಿದ್ರೆ ನಾಳೆ ಪೇಪರ್ನಾಗ ಅವೇ ಆ ಬಂದಿರ್ಬೇಕು ಆರ್ಟಿಕಲ್ ಟೈಪ್, ಆ ರೀತಿ ಸ್ಟಡಿ ಮಾಡ್ಬೇಕು ನೀವು ಕರೆಕ್ಟಾಗಿ. ಯಾವುದೇ ಕಾರಣಕ್ಕೂ ನರ್ವಸ್ ಆಗಬಾರ್ದು. ನರ್ವಸ್ ಆದ್ರೆ ಏನ ಆ ಫೇಲ್ಯೂರ್ ಆಗಿಬಿಡ್ತೀವಿ. ಫೇಲ್ಯೂರ್ ಆದ್ರೆ ಮತ್ತೆ ನಮ್ಮನ್ನ ಯಾರು ಆ ಹಿಂದ ಮುಂದಾಗ ನೋಡೋದಲ್ಲ. ಕರೆಕ್ಟಾಗಿ ಅಪ್ಡೇಟ್ ಮಾಡ್ತೀರಿ ತಾನೇ ನಿಮ್ಗೆ ಗೊತ್ತಾತಾವ ಕರೆಕ್ಟಾಗಿ. ನಿಮಗೆ ಇನ್ನ ಆ ಬೇಕಂದ್ರೆ ಅದ್ರ ನಾವು ಹೇಳಕ್ಕೆ ರೆಡಿ ಇದ್ಮೇಲೆ ನಿಮಗೆ ಕೇಳಕ್ಕೆ ಏನಾಗ್ಯದ? ಹೌದು ರೋಗ ಹೌದು, ಕರೆಕ್ಟಾಗಿ ತಿಳ್ಕೊಬೇಕು, ಕರೆಕ್ಟಾಗಿ ಬರ್ಕೋಬೇಕು. ಕೇಳಲಿಲ್ಲ ಅಂದ್ರೆ ಪರವಾಗಿಲ್ಲ, ಅಪ್ಡೇಟನ್ನು ಮಾಡ್ಕೋಬೇಕು, ನೋಡ್ಬೇಕು. ನಿಮ್ಮ ಆ ಒಂದೊಂದು ಅಕ್ಷರಗೂ ಹೆಂಗಿರ್ಬೇಕಂದ್ರೆಗಿನ ಬರೆಯೋ ಟೈಮಿಗೆ ನಿಮ್ಮ ತಂದೆ ತಾಯಿಗಳ ಆ ಬೆವರಿನ ಹನಿ ನೆನಪು ಬರ್ತಿರ್ಬೇಕು ನೀವು. ಹಿಂಗ ಓ ಬರಟೆ ಓ ನಮ್ಮಪ್ಪ ನಮ್ಮಮ್ಮ ಆ ಕಷ್ಟಪಟ್ಟು ಕೇಸಿ ಪೆನ್ನು ಕೊಡ್ಸ್ಯಾರ, ಇಲ್ಲಂದ್ರಿಗಿನ ಆ ಒಂದು ಪೇಜಸ್ ಕೊಡ್ಸ್ಯಾರ, ಒಂದು ನೋಟ್ ಬುಕ್ ಕೊಡ್ಸ್ಯಾರ, ಯೂಸ್ ಮಾಡ್ಕೋಬೇಕಂತ ಕೇಸೆ ಬರಿತಿರ್ಬೇಕು ನಿಮಗೆ. ಹಂಗೆ ಬರ್ದ್ರಿಗೆ ಒಂಥರ ಶಾಸನ ಟೈಪ್ ಆಗಿ ಮುಂದೆ ಒಂದು ಆ ನಮನೆ ಆ ಬರ್ದು ಇಂಟೆಲಿಜೆಂಟ್ ಆಗ್ಬೇಕು. ಆದ್ರೆ ನಾನು ಕಲ್ಕರಿ ಭಾಳ ಇಂಪಾರ್ಟೆಂಟ್ ಐತೆ. ಸರಿಯಾಗಿ ಓದ್ತಾ ಓದ್ತಾ ನಿಮಗೆ ಆ ಗೊತ್ತಾಗ್ಬಿಡ್ತಾವ. ಏನು ದೊಡ್ಡದಲ್ಲ. ಮನೆ ನೋಡಿದ್ರೆ ಅವ್ರ ಪಾಪ ಆ ನೆಲ್ ಕೊಯ್ಯಾಕ, ಇಲ್ಲಿ ನಾರ್ ಹಚ್ಚಾಕ, ಇಲ್ಲಾಂದ್ರೆ ಯಾವ್ದೋ ಕಳೆ ತೆಗಿಯಾಕ ಹೋತಿರ್ತಾರ. ನಾವು ನೋಡಿದ್ರೆ ಏನೇನೋ ಆ ಮಾಡ್ತಿರ್ತೀವಿ. ಬಟ್ ನಾವ್ ಏನೋ ಒಂದು ಮಾಡುವ ಸಂದರ್ಭದಲ್ಲಿ ಒಂದ್ ರೂಪಾಯಿಗಿನ ಆ ದುಂದು ವೆಚ್ಚ, ನಾವೇನೋ ಒಂದು ತಿನ್ನಕ್ಕೆ ಹೊಂಟಿವಂದ್ರೆ ಏನ ನೆನಪು ಬರ್ಬೇಕು, ನಮ್ಮ ಆ ನಮ್ಮ ತಂದೆ ಆ ಇಲ್ಲಾಂದ್ರೆ ನಮ್ಮ ತಾಯಿ ಈ ನರೇಗದಾಗ ಆ ಮುನ್ನೂರ ಒಂಬತ್ತು ರೂಪಾಯಿ ಕೆಲಸ ಆ ಮಾಡಿ ಕೂಡಿಟ್ಟಿದ ಹಣ ಆ ಟಿಫನ್ ಬಾಕ್ಸ್ನಾಗ ಇಟ್ಟಿರ್ತಾರೆ, ಹೌದಲ್ಲ? ಟಿಫನ್ ಬಾಕ್ಸ್ನಾಗ ಇದ್ದಂಥ ಹಣನ ನನಗೆ ಕೊಟ್ಟ ಕೇಸೆ ಆ ಕಳಿಸ್ಯಾರ. ಇಲ್ಲಿ ಬೆಂಗಳೂರಿಗೆ ಆಗಲಿ, ಎಲ್ಲ ಬಿಜಾಪುರಿಗೆ ಆಗಲಿ, ಇಲ್ಲ dharwadಗೆ ಆಗಲಿ, ಎಲ್ಲೇ ಆ ಕಳಿಸಿರ್ತಾರ. ಅದನ್ನ ಒಂದ್ ರೂಪಾಯಿಗುನ ವೇಸ್ಟ್ ಮಾಡಬಾರ್ದು ಅಂತ ಕೇಸ್ ನಿಮ್ಮ ಮನಸ್ಸಿನಾಗ ಬಂದ್ರೆ ಮಾತ್ರ ಅದು ಕೆಲಸ ಆಗೋದು. ಅದು ಬಿಟ್ಟು ಕೇಸ್ ಅವ್ರು ಕೊಡ್ತಾ ಇರ್ತಾರೆ, ದುಡ್ದು ದುಡ್ದು ಅವ್ರು ಕಷ್ಟಪಟ್ಟು ಕೇಸ್ ದುಡ್ದು ಕೇಸ್ ಕೊಡ್ತಾರೆ. ನಾವು ಖರ್ಚು ಮಾಡ್ಕೊಂತ ಹೋದ್ರಿಗಿನ ಅದಕ್ಕೆ ಅರ್ಥನೇ ಇರೋದಿಲ್ಲ. ಕರೆಕ್ಟಾಗಿ ತಿಳ್ಕರಿ, ಕರೆಕ್ಟಾಗಿ ಹೋದ್ರಿ ನೀವು ಹುಷಾರಾತ್ರಿ. ನೀವು ದುಡಿಯೋ ಟೈಮಿಗೆ ಖರ್ಚು ಮಾಡೋವಂತ್ರೆ ಇನ್ನು ಮುಂದೆ ಬಹಳಷ್ಟು ಸಮಯ ಐತಿ. ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕೋಬೇಕು, ಓದ್ಬೇಕು. ನಿದ್ದೆಗಿನ ಬಂದ್ರೆಗಿನ ಕರೆಕ್ಟಾಗಿ ನೆನ್ಪು ಮಾಡ್ಕೋಬೇಕು. ನರೇಗಾ ಅಲ್ಲಿ ಮುನ್ನೂರ ಒಂಬತ್ತು ರೂಪಾಯಿ ಇದ್ದಾಗ ಮುನ್ನೂರ ಒಂಬ ಮುನ್ನೂರ ಒಂಬತ್ತು ರೂಪಾಯಿ ಏನು ಕೊಡ್ತಾರಲ್ಲ ಈಗ ಸದ್ಯಕ್ಕೆ, ಅಲ್ಲಿ ನಮ್ಮ ಕೆರೆ ತೋಡಕ್ಕೆ ಹೊಂಟಾಳ ನಮ್ಮಮ್ಮ, ಇಲ್ಲ ನಮ್ಮಪ್ಪ ಕೆರೆ ತೋಡಕ್ಕೆ ಹೊಂಟಾನ, ಇಲ್ಲಿ ನೋಡಿದ್ರೆ ನಾನು ಇಷ್ಟದಿ ಮಕ್ಕಳಕತ್ತೀನಿ, ನೋ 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 ಮಕ್ಕಬಾರ್ದು, ಎದ್ದ ಕೆಸೆ ಸ್ಟಡಿ ಮಾಡ್ಬೇಕು. ಕರೆಕ್ಟಾಗಿ ತಿಳ್ಕರಿ, ಆಟೋಮೆಟಿಕ್ಕಾಗಿ ನಿಮ್ಗೆ ಗೊತ್ತಾಗ್ಬಿಡ್ತಾವ. ಭಾಳ.